ಇಲ್ಲಿ ಗಾಡಿಗಳು ಹಾಕ್ಬಾರ್ದು ಅಂತ.
ಗಾಡಿ ಯಾರು ಹಾಕ್ಬೇಡಿ ಅಂತ ಹೇಳಿದ್ರು ಮೇಡಮ್ ಅವರು. ಜನ ಹೌದಲ್ಲ, ಮೊನ್ನೆ ಎಲ್ಲ ಎ ಸಿ ಸಾಹೇಬ್ರು ಬಂದರು, ಹಿಂಗೆಲ್ಲ ಗಾಡಿ ಹಾಕಿದ್ರು ಜನ.
ಅಲ್ಲಮ್ಮ,
ಒಳಗೆ ಹಾಕ್ತಾ ಇಲ್ಲ. ಆ ಕಡೆ ಒಂದು ಲಾರಿ ನಿಂತ್ಕೊಂಡು ಸರ್, ಪಾರ್ಕಿಂಗ್ ಕಲ್ಲು ಹಾಕ್ಬಿಟ್ಟಿದ್ರು, ಅದರಿಂದ ಕೆಲಸ ನಿಂತೈತೆ ಸರ್.
ತೆಗೆಸ್ಕೊಂಡು ಹೊರಟೋಗ್ತೀನಿ ಈಗ. ಪೆಟ್ರೋಲ್ ಹಾಕಿ ಇದು ಮಾಡ್ತಾ ಇದ್ದೀನಿ.
ಆ ಪೊಲೀಸ್ನವ್ರು ಲೆಟ್ರ್ ಬರ್ದಿದ್ರು, ಅವ್ರು ನಮ್ದಲ್ಲ ಅಂತ ಹೇಳಿದ್ರು.
ನಾನೇ ತೆಗ್ಸಿ ಹಾಕಿ ಹಾಕಿ ಮುಂದೆ ಬನ್ನಿ, ನಂದು ಹಾಗೆ. ಈ ವಾಹನದ ಚಾಲಕನು ವಾಹನ ಚಾಲನೆಯಲ್ಲಿ ತಡೆ ಹಿಡಿದು ಪರಿಶೀಲಿಸಲಾಗಿ ಸದರಿ ವಾಹನ ಚಾಲಕನ ಬಲಗೈ ದುರಾದೃಷ್ಟವಾಗಿ ಕೈಯನ್ನು ಕಳೆದುಕೊಂಡಿರುತ್ತಾನೆ. ಆದರೂ ಸಹ ವಾಹನವನ್ನು ಚಾಲನೆ ಮಾಡುತ್ತಿದ್ದಾನೆ. ಇದು ಸಾರ್ವಜನಿಕ ಮತ್ತು ರಸ್ತೆಯ ಸುರಕ್ಷತೆಗಾಗಿ ಈ ವಾಹನವನ್ನು ವಶಕ್ಕೆ ಪಡೆಯುತ್ತಿದ್ದೇನೆ. ಪ್ರಾದೇಶಿಕ ಸಾರಿಗೆ ಕಚೇರಿ, ತುಮಕೂರು.
ಗಾಡಿ ಯಾರು ಹಾಕ್ಬೇಡಿ ಅಂತ ಹೇಳಿದ್ರು ಮೇಡಮ್ ಅವರು. ಜನ ಹೌದಲ್ಲ, ಮೊನ್ನೆ ಎಲ್ಲ ಎ ಸಿ ಸಾಹೇಬ್ರು ಬಂದರು, ಹಿಂಗೆಲ್ಲ ಗಾಡಿ ಹಾಕಿದ್ರು ಜನ.
ಅಲ್ಲಮ್ಮ,
ಒಳಗೆ ಹಾಕ್ತಾ ಇಲ್ಲ.
ಆ ಕಡೆ ಒಂದು ಲಾರಿ ಪಾರ್ಕಿಂಗ್ ಕಲ್ಲು ಹಾಕ್ಬಿಟ್ಟಿದ್ರು, ಅದರಿಂದ ಕೆಲಸ ನಿಂತೋಗ್ಬಿಟ್ಟು.
ತೆಗೆಸ್ಕೊಂಡು ಹೊರಟೋಗ್ತೀನಿ ಈಗ. ಲೆಟ್ರೆಲ್ಲ ಹಾಕಿ ಇಲ್ಲ ಇದು ಮಾಡ್ತಾ ಇದ್ದೀನಿ.
ಆ ಪೊಲೀಸ್ನವ್ರು ಲೆಟ್ರ್ ಬರ್ದಿದ್ರು, ಅವಾಗ ನಮ್ದಲ್ಲ ಅಂತ ಹೇಳಿದ್ರು.
ನಾನೇ ತೆಗ್ಸಿ ಹಾಕಿ ಹಾಕಿಸಿ. ಮುಂದೆ ಬನ್ನಿ, ನಂದು ಹಾಗೆ. ಈ ವಾಹನದ ಚಾಲಕನು ವಾಹನ ಚಾಲನೆಯಲ್ಲಿ ತಡೆ ಹಿಡಿದು ಪರಿಶೀಲಿಸಲಾಗಿ ಸದರಿ ವಾಹನ ಚಾಲಕನ ಬಲಗೈ ದುರಾದೃಷ್ಟವಾಗಿ ಕೈಯನ್ನು ಕಳೆದುಕೊಂಡಿರುತ್ತಾನೆ. ಆದರೂ ಸಹ ವಾಹನವನ್ನು ಚಾಲನೆ ಮಾಡುತ್ತಿದ್ದಾನೆ. ಇದು ಸಾರ್ವಜನಿಕ ಮತ್ತು ರಸ್ತೆಯ ಸುರಕ್ಷತೆಗಾಗಿ ಈ ವಾಹನವನ್ನು ವಶಕ್ಕೆ ಪಡೆಯುತ್ತಿದ್ದೇನೆ. ಪ್ರಾದೇಶಿಕ ಸಾರಿಗೆ ಕಚೇರಿ, ತುಮಕೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.